ಹಾ, ನೀವು.
ಬುದ್ಧಿ ಕಲಿಸದೆ ಬಿಡಲ್ಲ. ಒಳ್ಳೆ ಕೆಲ್ಸಗಳು ಮಾಡಿದಾಗ ನಾವು ಕೈ ತಟ್ಟಿ ಚಪ್ಪಾಳೆನೂ ಕೊಡ್ತೀವಿ. ಎಲ್ಲಿದ್ದೀವಿ ಅನ್ನೋದನ್ನ ಮರೆತು ಬಾಯಿಗೆ ಬಂದಂಗೆ ಮಾತಾಡಿದವರಿಗೆ.
ನೀವು ಬಿಗ್ ಬಾಸ್ ಮನೆಯಲ್ಲಿ ಮುಂದುವರಿಯೋದಕ್ಕೆ ನಿಮಗೆ ಏನೆಲ್ಲ ಅರ್ಹತೆಗಳಿದೆ?
ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. Sudeep ಅವರು ಹೋಸ್ಟ್ ಮಾಡ್ತಾ ಅಥವಾ ನಡೆಸ್ಕೊಡ್ತಾ ಬಂದಿರುವಂಥ ಬಿಗ್ ಬಾಸ್ ಸೀಸನ್ ಹನ್ನೆರಡು ಇದೀಗ ಒಂದು ಹಂತಕ್ಕೆ ಬಂದು ತಲುಪಿದೆ ಅಂತ ಹೇಳ್ಬೋದು. ಅಂದರೆ ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಎರಡು ಫೈನಲ್ಗಳಿರುತ್ತೆ, ಅಂದರೆ ಎರಡು ಫೈನಲ್ಗಳಿರುತ್ತೆ. ಒಂದು ಫೈನಲ್ನಲ್ಲಿ ಕೆಲವೊಂದಷ್ಟು ಸ್ಪರ್ಧಿಗಳನ್ನ ಎರಡನೇ ಹಂತಕ್ಕೆ ಕೊಂಡೊಯ್ಯಲಾಗುತ್ತೆ. ಅದಾದ ನಂತರ ಬಿಗ್ ಬಾಸ್ ಶೋನ ಅಂತಿಮ ಘಟ್ಟದಲ್ಲಿ ಅಂದರೆ ನೂರು ದಿನಗಳ ನಂತರ ಮತ್ತೊಂದು ಫೈನಲ್ ಇರುತ್ತೆ, ಅಲ್ಲಿ ವಿಜೇತರನ್ನು ಘೋಷಣೆ ಮಾಡಲಾಗುತ್ತೆ ಅನ್ನುವಂಥ ಒಂದು ಟ್ವಿಸ್ಟನ್ನು ಬಿಗ್ ಬಾಸ್ ಸೀಸನ್ ಹನ್ನೆರಡರ ಮೊದಲನೇ ವಾರದಲ್ಲಿ ಸುದೀಪ್ ಅವರು ಕೊಟ್ಟಿದ್ರು. ಅದಾದ ನಂತರ ಯಾವೆಲ್ಲ ಬೆಳವಣಿಗೆ ಆಯಿತು ಅನ್ನೋದು ಕೂಡ ಗೊತ್ತಿದೆ. ಬಿಗ್ ಬಾಸ್ ಸೆಪ್ಟೆಂಬರ್ ಇಪ್ಪತ್ತೆಂಟಕ್ಕೆ ಭರ್ಜರಿಯಾಗಿ ಆರಂಭ ಆಗುತ್ತೆ. ಅದಾದ ನಂತರ ಒಂದೇ ದಿನದಲ್ಲಿ ಬಿಗ್ ಬಾಸ್ ಸೀಸನ್ನ ಮೊದಲ ವಾರದ ಮೊದಲನೇ ದಿನದಲ್ಲಿ ಯಾವುದೋ ಒಂದು ನಾನ್ಸೆನ್ಸ್ ರೀಸನ್ ಇಟ್ಕೊಂಡು ಕನ್ನಡದ ಕುವರಿಯಾದಂಥ, ಮಂಗಳೂರಿನ ಕುವರಿಯಾದಂಥ ರಕ್ಷಿತಾ ಶೆಟ್ಟಿ ಅವರನ್ನ ಮನೆಯಿಂದ ಹೊರಗೆ ಹಾಕಲಾಯಿತು. ಅದಾದ ನಂತರ ಅವರನ್ನು ಸೀಕ್ರೆಟ್ ರೂಮಲ್ಲಿ ಇಟ್ಟು ಇಟ್ಟು ಒಂದು ವಾರದ ನಂತರ ಮತ್ತೆ ಬಿಗ್ ಬಾಸ್ ಮನೆಗೆ ಅವರನ್ನು ಕಳಿಸಲಾಯಿತು. ಈ ಮಧ್ಯೆ ಬಿಗ್ ಬಾಸ್ ಆರಂಭವಾದ ಕೇವಲ ಹನ್ನೊಂದನೇ ದಿನಕ್ಕೆ Bigg Boss Bigg Boss season ಹನ್ನೆರಡಕ್ಕೆ ಬಾಗಿಲು ಹಾಕುವಂತಹ ಪರಿಸ್ಥಿತಿ ಬಂದು ಎರಡು ದಿನಗಳ ನಂತರ ಮತ್ತೆ D C M D K Shivakumar ಅವರ ಒತ್ತಾಯದ ಮೇರೆಗೆ ಅಥವಾ ಸೂಚನೆ ಮೇರೆಗೆ ಬಿಗ್ ಬಾಸ್ ಮತ್ತೆ ರಿಓಪನ್ ಆಯಿತು. ಅದಾದ ನಂತರ ಯಾವೆಲ್ಲ ಬೆಳವಣಿಗೆ ಆಗಿದೆ ಅನ್ನೋದು ಕೂಡ ನಿಮಗೆಲ್ಲ ತಿಳಿದಿರುವಂಥ ವಿಷಯ. ಜೊತೆಗೆ ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ರಕ್ಷಿತಾ ಶೆಟ್ಟಿ ಅವರನ್ನು ಟಾರ್ಗೆಟ್ ಮಾಡಿ ಅವರನ್ನು ಬಾಡಿ ಶೇಮಿಂಗ್ ಮಾಡಿ ಅವರಿಗೆ ಬೇರೆ ಬೇರೆ ಪದಗಳನ್ನ ನಿಂದಿಸಿದ ಒಂದು ಪ್ರಕರಣ ಇದೀಗ ಮೂರನೇ ವಾರದ ಪಂಚಾಯತಿ ಕಟ್ಟೆಯಲ್ಲಿ ದೊಡ್ಡದಾದಂಥ ಸದ್ದು ಮಾಡುವಂಥ ಎಲ್ಲ ಲಕ್ಷಣಗಳು ಕೂಡ ಕಂಡು ಬರುತ್ತೆ. ಮತ್ತು ಟಾರ್ಗೆಟ್ ಮಾಡಿದಂಥ ಇಬ್ಬರು ಸ್ಪರ್ಧಿಗಳಾದಂಥ ಅದು ನಿರೂಪಕಿ ಜಾನ್ವಿ ಆಗಿರ್ಬೋದು ಮತ್ತು ಹೋರಾಟಗಾರ್ತಿ ಅಶ್ವಿನಿ ಗೌಡ ಆಗಿರ್ಬೋದು, ಇವರ ಇಬ್ಬರ ಮೇಲೆ ಯಾವ ಥರ ಆ್ಯಕ್ಷನ್ ಆಗುತ್ತೆ ಅನ್ನೋದು ಕೂಡ ಇದೀಗ ಸುದೀಪ್ ಅವರು ಬಿಗ್ ಬಾಸ್ ಸೀಸನ್ ಮೂರನೆಯ ವಾರದ ಪಂಚಾಯತಿ ಕಟ್ಟೆಯಲ್ಲಿ ಹೇಳ್ತಾರೆ. ಮತ್ತು ಯಾವೆಲ್ಲ ಅಭ್ಯರ್ಥಿಗಳು ಫೈನಲ್ಗೆ ಹೋಗ್ತಾರೆ ಅನ್ನೋದು ಕೂಡ ಇದೀಗ ಕಾದು ನೋಡಬೇಕಾಗಿದೆ. ಇದರಲ್ಲಿ ಇದೀಗ ಬರ್ತಾ ಇರುವಂಥ ಸುದ್ದಿ ಅಂದರೆ ಕ್ವಾಟ್ಲೆ ಕಿಚನ್ನ ಖ್ಯಾತಿಯ ವಿನ್ನರ್ ಆದಂಥ ರಘು ಅವರು ಇದೀಗ ವೈಲ್ಡ್ ಕಾರ್ಡ್ ಎಂಟ್ರಿ ಮುಖಾಂತರ ಬಿಗ್ ಬಾಸ್ ಮನೆಯ ಹನ್ನೆರಡಕ್ಕೆ ವೈಲ್ಡ್ ಕಾರ್ಡ್ ಎಂಟ್ರಿ ಪಡೆದುಕೊಂಡಿದ್ದಾರೆ ಅನ್ನುವಂಥ ಸುದ್ದಿ ಬರ್ತಾ ಇದೆ. ಅದು ಎಷ್ಟರ ಮಟ್ಟಿಗೆ ನಿಜ ಅನ್ನೋದು ಕೂಡ ಸ್ವಲ್ಪ ಹೊತ್ತಿನಲ್ಲಿ ನಮಗೆ ಗೊತ್ತಾಗುತ್ತೆ. ಇದರ ನಡುವೆ ಹೊರಗಡೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ರಕ್ಷಿತಾ ಶೆಟ್ಟಿ ಅವರಿಗೆ ಅತ್ಯಂತ ದೊಡ್ಡದಾದಂಥ ಬೆಂಬಲ ಕೂಡ ಸಿಗ್ತಾ ಇದೆ ಅನ್ನುವುದು ಇದೀಗ ನಾವು ಸಾಮಾಜಿಕ ಜಾಲತಾಣದಲ್ಲಿ ನೋಡಬಹುದಾಗಿದೆ. ಯಾವಾಗ ರಕ್ಷಿತಾ ಶೆಟ್ಟಿ ಅವರನ್ನ ಒಂದೇ ದಿನದಲ್ಲಿ ಹೊರಗೆ ಹಾಕುವಾಗ ಜಾನ್ವಿಯವರು ಆಡಿದಂಥ ಮಾತಿದೆಯಲ್ಲ, ನೀನು ಹೇಗೋ ಫ್ಲೂಕಲ್ಲಿ ತಪ್ಪು ತಪ್ಪು ಮಾತಾಡಿ ಫ್ಲೂಕಲ್ಲಿ ಬಂದು ನೀನು ಬಿಗ್ ಬಾಸ್ಗೆ ಬಂದಿದ್ದೀಯಾ, ಹಾಗಾಗಿ ನಿನಗೆ ಬಿಗ್ ಬಾಸ್ನಲ್ಲಿ ಆಟ ಆಡುವಂಥ ಅಥವಾ ಬಿಗ್ ಬಾಸ್ನಲ್ಲಿ ನಿನ್ನ ಒಂದು ಪ್ರತಿಭೆಯನ್ನು ತೋರಿಸ್ಕೊಳ್ಳುವಂಥ ಅವಕಾಶ ಇಲ್ಲ, ಹಾಗಾಗಿ ನೀನು ಬಿಗ್ ಬಾಸ್ ಮನೆಯಿಂದ ಹೊರಗೋಗಲು ಸೂಕ್ತವಾದ ಅಭ್ಯರ್ಥಿ ಎಂದು ಹೇಳೋದ್ರ ಮುಖಾಂತರ ಒಂದು ಥರದ ಅವಮಾನವನ್ನು ಮಾಡಿದರು. ಹಾಗೆ ನೋಡೋದಾದ್ರೆ ಬಿಗ್ ಬಾಸ್ಗೆ ಬಂದಂಥ ಹತ್ತೊಂಬತ್ತು ಸ್ಪರ್ಧಿಗಳಲ್ಲೂ ಕೂಡ ಯಾರು ಜಗತ್ತನ್ನ ಗೆದ್ದು ಜಗತ್ತನ್ನ ಮೆಚ್ಚಿಸಿ ಏನೋ ಸಾಧನೆ ಮಾಡಿ ಏನೋ ಯುದ್ಧ ಗೆದ್ದು ಬಂದಂಥ ಸ್ಪರ್ಧಿಗಳು ಯಾರೂ ಇಲ್ಲ. ಎಲ್ಲರೂ ಕೂಡ ಅವರವರ ಒಂದು ವಲಯದಲ್ಲಿ ಚಿಕ್ಕ ಪುಟ್ಟ ಹೆಸರನ್ನ ಮಾಡ್ಕೊಂಡು ಬಂದಂಥವ್ರು. ಅಂತ ವಿಷಯ ಗೊತ್ತಿದ್ರು ಕೂಡ, ನಿರೂಪಕಿಯಾಗಿದ್ರು ಕೂಡ ಯಾಕೆ ಜಾನ್ವಿ ಅವರು ಫ್ಲೂಕಲ್ಲಿ ಬಂದ್ರೆ ಅಥವಾ ತಪ್ಪು ತಪ್ಪು ಮಾತಾಡಿ ನೀನು ಬಿಗ್ ಬಾಸ್ ತನಕ ಬಂದೀಯ ಅನ್ನುವಂಥ ಒಂದು ಅವಹೇಳನಕಾರಿ ಪದ ಉಪಯೋಗಿಸಿದ್ರು ಕೂಡ ಆವಾಗ ದೊಡ್ಡ ಸದ್ದನ್ನು ಮಾಡಿತ್ತು. ಮತ್ತು ಅದಾದ ನಂತರ ಇಡೀ ಕರಾವಳಿಯಾಗಿರುವ ಇಡೀ ನಮ್ಮ ಕರ್ನಾಟಕ ರಕ್ಷಿತಾ ಶೆಟ್ಟಿಯವರ ಬೆಂಬಲಕ್ಕೆ ಬಂದು ನಿಂತಿತ್ತು. ಅದಾದ ನಂತರ ಇದೀಗ ಮತ್ತೆ ಬಿಗ್ ಬಾಸ್ ಮನೆಯಲ್ಲಿ ಜಗಳ ಆಗ್ತಾಯಿದೆ, ಗೊಂದಲ ಆಗ್ತಿದೆ. ಬಿಗ್ ಬಾಸ್ ಅಂದ ಕೂಡಲೇ ನಮಗೆ ಅದೊಂಥರ ಗಲಾಟೆ, ಅದೊಂಥರ ಜೋರು ದನಿಯಲ್ಲಿ ಮಾತಾಡುವಂಥ ಒಂದು ವ್ಯಕ್ತಿತ್ವ ಇವೆಲ್ಲವೂ ಕೂಡ ಕಣ್ಮುಂದೆ ಬರುತ್ತೆ. ಅದರಲ್ಲೂ ಮುಖ್ಯವಾಗಿ ಬಿಗ್ ಬಾಸ್ ಮನೆಯಲ್ಲಿ ಚಿಕ್ಕ ಸ್ಪರ್ಧೆಯಾಗಿರುವಂಥ ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷದ ಹುಡುಗಿ ಆಗಿರುವಂಥ, ಕನ್ನಡದ ಕೋರಿ ಆಗಿರುವಂಥ ಮತ್ತು ಮುಂಬೈನಲ್ಲಿ ಇದ್ದರೂ ಕೂಡ ಕನ್ನಡವನ್ನು ಆದಷ್ಟು ಮಾತನಾಡುವಂಥ ರಕ್ಷಿತಾ ಶೆಟ್ಟಿಯವರ ಬೆಂಬಲಕ್ಕೆ ಇದೀಗ ಸಾವಿರ ಸಾವಿರ ಲಕ್ಷ ಜನರು ನಿಂತಿದ್ದಾರೆ ಅಂದರೂ ಅದು ಅದು ರಕ್ಷಿತಾ ಶೆಟ್ಟಿ ಅವರಿಗೆ ಸಿಕ್ಕಂಥ ಬೆಂಬಲ ಮತ್ತು ಬಿಗ್ ಬಾಸ್ಗೆ ಸಿಗ್ತಾ ಇರುವಂಥ ಬೆಂಬಲ ಅಂತ ಹೇಳ್ಬೋದು. ಅದರಲ್ಲೂ ಮುಖ್ಯವಾಗಿ ಬಿಗ್ ಬಾಸ್ನ ಟಾಸ್ಕ್ ಅಂತ ಹೇಳ್ಬೋದು. ಅದು ಗೆಜ್ಜೆ ಶಬ್ದನ ಮಾಡಿ ಕೆಲವು ಸ್ಪರ್ಧೆಗಳಿಗೆ ಹೆದರಿಸುವಂಥ ಒಂದು ಸ್ಪರ್ಧೆ ಇತ್ತು. ಅದು ಮಾಡಿದ್ದು ಅಶ್ವಿನಿ ಗೌಡ ಮತ್ತು ಜಾನ್ವಿ ಅವರು. ಅದಾದ ನಂತರ ಟಾಸ್ಕ್ನ ರೀತಿ ಎಂಬಂತೆ ಅವೆಲ್ಲವನ್ನೂ ಕೂಡ ರಕ್ಷಿತಾ ಶೆಟ್ಟಿ ಅವರ ಮೇಲೆ ಹಾಕಿದ್ರು. ಆಗ ಸ್ವಲ್ಪ ಗೊಂದಲ ಆಯಿತು. ಆ ಗೊಂದಲದ ನಡುವೆ ಮಾತಿನ ಚಕಮಕಿ ಆಯಿತು. ಮಾತಿನ ಚಕಮಕಿಯ ನಡುವೆ ಎಲಿಮಿನೇಷನ್ ಬಂದಾಗಲೂ ಕೂಡ ನನಗೆ ಸರಿಯಾಗಿ ರೀಸನ್ ಕೊಡದೆ ನೀನು ನನ್ನ ಎಲಿಮಿನೇಟ್ ಮಾಡ್ತಿದ್ಯಾ, ನೀನು ಚೈಲ್ಡು ಹಾಗೆ ಹೀಗೆ ಅನ್ನುವಂಥ ರೀತಿಯಲ್ಲಿ ಜಾನ್ವಿ ಅವರು ರಕ್ಷಿತಾ ಶೆಟ್ಟಿ ಅವರಿಗೆ ಬೈತಾರೆ. ಅದಾದ ನಂತರ ರಕ್ಷಿತಾ ಶೆಟ್ಟಿ ಅವರು ಕೂಡ ನಾನಲ್ಲ ಚೈಲ್ಡು ನೀನು ಎನ್ನುವಂಥ ರೀತಿಯಲ್ಲಿ ಮಾತನಾಡ್ತಾರೆ. ಅದು ಕೂಡ ಒಂದು ಮಟ್ಟಿನ ಹಂತಕ್ಕೆ ಹೋಗುತ್ತೆ. ಅದಾದ ನಂತರ ಬಾತ್ರೂಮ್ ಅಕ್ಕಪಕ್ಕ ಏನೋ ಡಾನ್ಸ್ ಮಾಡ್ತಾ ಇರ್ತಾರಂತೆ ರಕ್ಷಿತಾ ಶೆಟ್ಟಿ ಅವರು. ಅದ ಅದಕ್ಕೆ ಪೂರಕವೆಂಬಂತೆ ಮಾತಿನ ಚಕಮಕಿ ಆದಾಗ ಅಶ್ವಿನಿ ಗೌಡ ಅವರು ಕೂಡ ಬಾಡಿ ಶೇಮಿಂಗ್ ರೀತಿಯಲ್ಲೂ ಸ್ವಲ್ಪ ಮಾತಾಡ್ತಾರೆ. ಮತ್ತು ನಿನಗೆ ಬಟ್ಟೆ ಹಾಕ್ಲಿಕ್ಕೆ ಬರಲ್ಲ, ಹಾಗಿಲ್ಲ ಹೀಗೆಲ್ಲ, ನೀನು ಬೇರೆ ಬೇರೆ ಥರದಲ್ಲಿ ಇರ್ತೀಯ, ಜೊತೆಗೆ ನೀನು ಹೇಗೆ ಬಂದಿದ್ಯಾ, ಎಲ್ಲಿಂದ ಬಂದಿದ್ಯಾ ಅನ್ನುವುದು ನನಗೆ ಗೊತ್ತು, ಮುಚ್ಕೊಂಡಿರುವಂಥ ಒಂದು ವಾಕ್ಯವನ್ನು ಕೂಡ ಹೋರಾಟಗಾರ್ತಿ ಅಶ್ವಿನಿ ಗೌಡ ಅವರು ರಕ್ಷಿತಾ ಶೆಟ್ಟಿ ಅವರಿಗೆ ಹೇಳ್ತಾರೆ. ಮೊದಲು ಜಾನ್ವಿ ಅವರು ಹೇಳಿದಂಥ ಮಾತು ನೀನು ಫ್ಲೂಕಲ್ಲಿ ಬಂದಿದ್ಯಾ ಎನ್ನುವಂತ ಮಾತಾಡ್ತಾರೆ. ಅದಾದ ನಂತರ ಎರಡನೇದಾಗಿ ನೀನು ಚೈಲ್ಡು ಎನ್ನುವಂತ ಮಾತಾಡ್ತಾರೆ. ಜೊತೆಗೆ ಅಶ್ವಿನಿ ಗೌಡ ಅವರು ಹೇಳ್ತಾರೆ ನೀನು ಮುಚ್ಕೊಂಡಿರು ಎನ್ನುವಂಥ ರೀತಿಯಲ್ಲಿ ಮಾತಾಡ್ತಾರೆ. ಜೊತೆಗೆ ನೀನು ಎಲ್ಲಿಂದ ಬಂದಿದ್ಯಾ ಅಂತ ಗೊತ್ತು, ನೀನು ಬಾಯ್ ಬಿಡ್ಲಿಕ್ಕೆ ಹೋಗ್ಬೇಡ ಎನ್ನುವಂಥ ರೀತಿಯಲ್ಲಿ ಆವಾಜ್ ಹಾಕ್ತಾರೆ. ಇವೆಲ್ಲವೂ ಕೂಡ ಇದೀಗ ಹೊರಗಡೆ ರಕ್ಷಿತಾ ಶೆಟ್ಟಿ ಅವರಿಗೆ ಸ್ವಲ್ಪ ಪ್ಲಸ್ ಪಾಯಿಂಟ್ ಆಗ್ತಿದೆ. ಮತ್ತು ರಕ್ಷಿತಾ ಶೆಟ್ಟಿ ಅವರು ಹಿಂದಿ ಮತ್ತು ಇಂಗ್ಲಿಷ್ನ ಮಾತನಾಡುವಂಥ ಮಧ್ಯೆಯೂ ಕೂಡ ಅವರು ಕನ್ನಡವನ್ನು ಪದೇ ಪದೇ ಕನ್ನಡದಲ್ಲಿ ಮಾತನಾಡ್ಲಿಕ್ಕೆ ಟ್ರೈ ಮಾಡ್ತಿದ್ರಲ್ಲ, ಅದು ಈಗ ಕನ್ನಡಿಗರ ಬೆಂಬಲವನ್ನ ಸಿಗ್ತಾ ಇದೆ ಮತ್ತು ಕನ್ನಡಿಗರ ಬೆಂಬಲ ಇದೀಗ ರಕ್ಷಿತಾ ಶೆಟ್ಟಿ ಅವರಿಗೆ ಸಿಗ್ತಾ ಇದೆ ಎನ್ನುವುದನ್ನ ನೋಡ್ತಾ ಹೋದ್ರೆ ಎಲ್ಲೋ ಒಂದ್ ಕಡೆ ರಕ್ಷಿತಾ ಶೆಟ್ಟಿ ಅವರು ಫೈನಲ್ ತನಕ ಇರ್ತಾರೆ. ರಕ್ಷಿತಾ ಶೆಟ್ಟಿ ಅವರನ್ನ ಜನ ನೋಡ್ತಾ ಇದ್ದಾರೆ, ಅವರೊಬ್ಬರು ಚಿಕ್ಕ ಹುಡುಗಿ, ಆದಷ್ಟು ಪ್ರಯತ್ನ ಪಡ್ತಾ ಇದ್ದಾರೆ, ಹಾಗಾಗಿ ಅವರನ್ನ ನಾವು ಯಾವುದೇ ಕಾರಣಕ್ಕೂ ಮನೆಯಿಂದ ಹೊರಗೆ ಹಾಕಬಾರ್ದು ಎನ್ನುವ ದೃಷ್ಟಿಯಲ್ಲಿ ಪದೇ ಪದೇ ರಕ್ಷಿತಾ ಶೆಟ್ಟಿ ಅವರು ವೋಟ್ ಮಾಡ್ತಾ ಇದ್ದಾರೆ. ಜೊತೆಗೆ ಇವೆಲ್ಲವೂ ಕೂಡ ರಕ್ಷಿತಾ ಶೆಟ್ಟಿ ಅವರನ್ನ ಒಂದು ಹಂತಕ್ಕೆ ಫೈನಲ್ ತನಕ, ಅಂದ್ರೆ ಕೊನೆಯ ಫೈನಲ್ ಇರುತ್ತಲ್ಲ, ನೂರು ದಿನದ ಆದ ಮೇಲೆ ಇರುತ್ತಲ್ಲ, ಆ ಫೈನಲ್ ತನಕ ಕರ್ಕೊಂಡು ಅಂದರೆ ತೆಗೆದುಕೊಂಡು ಹೋಗುವಂಥದ್ದು, ಆ ಪ್ರಯಾಣ ಅಲ್ಲಿ ತನಕ ಹೋಗುವಂಥ ಸಾಧ್ಯತೆ ಇದೆ ಅನ್ನೋದು ಇದೀಗ ಹೊರಗಡೆ ಎಲ್ಲರೂ ಕೂಡ ಮಾತಾಡ್ತಾ ಇದ್ರೆ, ನಾವು ಅನೇಕ ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ಗಳ ಮಾತನ್ನು ಕೇಳ್ತಾ ಇದ್ರೆ, ಈ ಸಾರಿ ಅಶ್ವಿನಿ ಗೌಡ ಮತ್ತು ಜಾನ್ವಿ ಅವರಿಗೆ ತಮ್ಮ ತಪ್ಪನ್ನ ತಿಳಿ ಹೇಳುವ ತಿಳಿ ಹೇಳುವ ನಿಟ್ಟಿನಲ್ಲಿ ಸುದೀಪ್ ಅವರವರ ಮೇಲೆ ಕ್ಲಾಸ್ ತೆಗೆದುಕೊಳ್ಳೇಬೇಕು. ಒಂದು ವೇಳೆ ಈ ವಾರವೂ ಕೂಡ, ಹೋದ ವಾರ ಹೇಗೆ ನಡೆದೋಯ್ತು, ಈ ವಾರವೂ ಕೂಡ ಜಾನ್ವಿ ಮತ್ತು ಅಶ್ವಿನಿ ಗೌಡ ಅವರಿಗೆ ನೀವು ಕ್ಲಾಸ್ ತೆಗೆದುಕೊಂಡಿಲ್ಲ ಅಂದರೆ ಬಿಗ್ ಬಾಸ್ ಮೇಲಿನ ಅಭಿಪ್ರಾಯ ನಮ್ಮ ಮೇ ನಮಗೆ ಕಡಿಮೆ ಆಗುತ್ತೆ. ನಾವು ಏನೋ ಒಂದು ತಿಳ್ಕೊಂಡು ಬಿಗ್ ಬಾಸ್ ನೋಡ್ತಾ ಇದ್ವಿ, ಆದರೆ ಈ ವಾರವೂ ಕೂಡ ನೀವು ಹೋರಾಟಗಾರ್ತಿ ಅಂತ ಮತ್ತು ಮ್ಯಾಚುರಿಟಿ ಇರುವಂಥ ಇಬ್ಬರು ವ್ಯಕ್ತಿಗಳು, ಇಬ್ಬರು ಮಹಿಳಾ ಸ್ಪರ್ಧಿಗಳು, ಜಾನ್ವಿ ಆಗಿರ್ಬೋದು, ಅಶ್ವಿನಿ ಗೌಡ ಅವರ ವಿರುದ್ಧ ನೀವು ಕ್ಲಾಸ್ ತೆಗೆದುಕೊಂಡಿಲ್ಲ, ಅವರ ತಪ್ಪನ್ನು ನೀವು ತಿಳುವಳಿಕೆ ಮಾಡಿ ಕೊಟ್ಟಿಲ್ಲ ಅಂದರೆ ಸುದೀಪ್ ಮತ್ತು ಬಿಗ್ ಬಾಸ್ ಮೇಲೆ ಇರುವಂಥ ಒಂದು ಕಲ್ಪನೆ, ಒಂದು ಗೌರವ ಕಡಿಮೆ ಆಗುತ್ತೆ ಅನ್ನುವಂಥ ಮಾತನ್ನು ಅನೇಕ ಇನ್ಫ್ಲುಯೆನ್ಸರು ಹೇಳಿದ್ದಾರೆ. ಅದನ್ನು ನಾನು ಹೆಸರು ಹೇಳಿಕೊಳ್ಳಲ್ಲ, ನೀವು ಬೇಕಾದ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ಬೋದು. ಅಂತ ಒಂದು ಬೆಂಬಲ ಸಿಕ್ಕಿರುವಂಥ ರಕ್ಷಿತಾ ಶೆಟ್ಟಿ ಅವರು ಈಗ ಫೈನಲ್ಗೆ ಹೋಗಿ ಫೈನಲ್ನಲ್ಲಿ ಟ್ರಾಫಿ ಗೆಲ್ತಾರೆ ಅನ್ನುವಂಥ ಒಂದು ಸೂಕ್ಷ್ಮತೆ ಸಿಗ್ತಾ ಇದೆ. ಯಾಕಂದರೆ ಹನ್ನೊಂದು ಹನ್ನೊಂದು ಸೀಸನ್ನಲ್ಲೂ ಕೂಡ ಶ್ರುತಿಯವರನ್ನ ಹೊರತುಪಡಿಸಿ, ಶ್ರುತಿಯವರು ಟಾಸ್ಕ್ ಆಡಿ ಗೆದ್ದಂಥವ್ರಲ್ಲ, ಅವರ ಹಿರಿತನಕ್ಕೆ ಒಂದು ಬಿಗ್ ಬಾಸ್ ಮಹಿಳಾ ಅಭ್ಯರ್ಥಿಯನ್ನು ಗೆಲ್ಲಿಸಬೇಕೆನ್ನುವಂಥ ಕಾರಣಕ್ಕಾಗಿ ಮಹಿಳಾ ಅಭ್ಯರ್ಥಿಯನ್ನು ಗೆಲ್ಲಿಸಿತ್ತು. ಅದಾದ ನಂತರ ಹತ್ತು ಸೀಸನ್ನಲ್ಲೂ ಕೂಡ ಮಹಿಳೆಯರನ್ನ ಇಟ್ಕೊಳ್ತಾರೆ, ಸರಿಸುಮಾರು ಅರ್ಧಕ್ಕೂ ಹೆಚ್ಚು ಮಹಿಳಾ ಸ್ಪರ್ಧಿಗಳು ಇರ್ತಾರೆ. ಆದರೆ ಯಾವ ಸ್ಪರ್ಧೆಯನ್ನು ಕೂಡ ಟಾಸ್ಕ್ ವಿಚಾರದಲ್ಲಿ ಗೆಲ್ಲಿಸಿಲ್ಲ. ಅದು ದೀಪಿಕಾ ದಾಸ್ ಆಗಿರ್ಬೋದು, ಬೇರೆ ಬೇರೆ ಸ್ಪರ್ಧಿಗಳು ಬಿಗ್ ಬಾಸ್ ಗೆಲ್ತಾರೆ ಅನ್ನುವಂಥ ಒಂದು ಮೂ ನಂಬಿಕೆ ಹುಟ್ಟಿಸಿದ್ರು ಕೂಡ ಬಿಗ್ ಬಾಸ್ ಆ ವ್ಯಕ್ತಿಗಳನ್ನ ಅಥವಾ ಮಹಿಳಾ ಸ್ಪರ್ಧಿಗಳನ್ನ ಗೆಲ್ಲಿಸಲಿಲ್ಲ. ಈ ಸಲ ಆದರೂ ಒಬ್ಬ ಮಹಿಳಾ ಸ್ಪರ್ಧಿಗಳನ್ನ ಗೆಲ್ಲಿಸ್ತಾರೆ ಅನ್ನುವಂಥ ಮಾತು ಕೇಳಿ ಬರ್ತಾ ಇರುವಂಥ ಹಿನ್ನೆಲೆಯಲ್ಲಿ ಕನ್ನಡ ಗೊತ್ತಿಲ್ಲದಿದ್ರು ಕೂಡ ಕನ್ನಡವನ್ನ ಮಾತಾಡ್ಲಿಕ್ಕೆ ಪ್ರಯತ್ನ ಪಡ್ತಾ ಇರುವಂಥ ರಕ್ಷಿತಾ ಶೆಟ್ಟಿ ಅವರನ್ನ ಈ ಸಾರಿ ಗೆಲ್ಲಿಸ್ತಾರೆ ಅನ್ನುವಂಥ ಮಾತು ಕೂಡ ಕೇಳಿ ಬರ್ತಾ ಇದೆ. ಈ ಹಿಂದೆ ನಾವು ಗಮನಿಸ್ತಾ ಈ ಹಿಂದೆ ಕೂಡ ನಾವು ಬಿಗ್ ಬಾಸ್ ಸ್ಪರ್ಧಿಗಳನ್ನ ಗಮನಿಸ್ತಾ ಹೋದ್ರೆ ಡ್ರೋನ್ ಪ್ರತಾಪ್ ಅವರು ಕೆಲವೊಂದು ಸುಳ್ಳುಗಳನ್ನ ಹೇಳಿ ಪ್ರಚಾರ ಪಡ್ಕೊಂಡಿದ್ರು. ಆದರೆ ಬಿಗ್ ಬಾಸ್ಗೆ ಹೋದ ನಂತರ ತನ್ನೆಲ್ಲ ಸುಳ್ಳನ್ನ ಒಪ್ಕೊಂಡು ಅಲ್ಲಿ ಅವರಿಗೆ ಪಾಸಿಟಿವ್ ಆಗಿತ್ತು ಮತ್ತು ಫೈನಲ್ ತನಕ ಹೋಗಿದ್ರು. ಜೊತೆಗೆ ಅವರು ರನ್ನರ್ ರನ್ ರನ್ನರ್ ಅಪ್ ಕೂಡ ಆಗಿದ್ರು. ಅದಾದ ನಂತರ ಅದಕ್ಕೂ ಮೊದಲು ಪ್ರಥಮ ಅವರು ಪ್ರಥಮ ಅವರು ಹೋದ ದಿನದಿಂದ ಕೊನೆಯ ನೂರ ಇಪ್ಪತ್ತು ನೂರ ಮೂವತ್ತು ದಿನಗಳ ಕಾಲವೂ ಕೂಡ ಪ್ರತಿ ವಾರ ಕೂಡ ಅವರಿಗೆ ಎಲಿಮಿನೇಷನ್ ಆಗ್ತಾ ಅಂದರೆ ನಾಮಿನೇಟ್ ಆಗ್ತಾ ಇದ್ರು. ನಾಮಿನೇಷನ್ ಎನ್ನುವಂಥ ಕಿರಿಕಿರಿ ಅವ್ರ ಮೇಲಿತ್ತು. ಆದರೆ ತಮ್ಮ ಒಂದು ಆಟದಲ್ಲಿ ತಮ್ಮ ಒಂದು ಸ್ಪರ್ಧೆಯನ್ನು ಒಡ್ಡಿ ಅಥವಾ ಸ್ಟ್ರಾಂಗ್ ಸ್ಪರ್ಧೆಯಾಗಿ ಗೆದ್ದು ಬಿಗ್ ಬಾಸ್ ಸ್ಪರ್ ಮನೆಯಿಂದ ಹೊರಗೆ ಬಂದವರಿಗೆ ಇಬ್ಬರೂ ಕೂಡ ನೆಗೆಟಿವ್ ಅನ್ನೇ ಪಾಸಿಟಿವ್ ಮಾಡ್ಕೊಂಡು ಬಂದಂಥ ಒಂದು ಖ್ಯಾತಿ ಅವರಿಗಿದೆ. ಹಾಗಾಗಿ ಈ ಸಲವೂ ಕೂಡ ತಮ್ಮ ಒಂದು ಕೆಲವೊಂದು ಅಡುಗೆ ಲಾಗ್ನಿಂದ, ಕನ್ನಡ ಮತ್ತು ಇಂಗ್ಲಿಷ್ ಪದಗಳ ಮಿಕ್ಸಿಂದ ಅಥವಾ ಮಾತಾಡುವ ರೀತಿಯಲ್ಲಿ ಸ್ವಲ್ಪ ನೆಗೆಟಿವ್ ಇದ್ರೂ ಕೂಡ ಅದನ್ನೇ ಅವರು ಪಾಸಿಟಿವ್ ಮಾಡಿಕೊಂಡು ಬಿಗ್ ಬಾಸ್ ಸ್ಪರ್ಧಿ ಅಂದರೆ ಬಿಗ್ ಬಾಸ್ ಟ್ರೋಫಿಯನ್ನು ಗೆದ್ಕೊಂಡು ಬರ್ತಾರೆ ಅನ್ನುವಂಥ ಮಾತು ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಕೇಳಿಬರ್ತದೆ ಮತ್ತು ಅವರ ಪರವಾಗಿ ದೊಡ್ಡ ಬೆಂಬಲ ಕೂಡ ಇದೆ. ಒಂದು ವೇಳೆ ಆ ಹುಡುಗಿಯನ್ನು ಅಥವಾ ರಕ್ಷಿತಾ ಶೆಟ್ಟಿ ಅವರನ್ನ ಹಾಗೆ ಬಿಟ್ಟಿದ್ರೆ ಅದೊಂದು ಆಟ ಆಗ್ತಿತ್ತು. ಆದರೆ ಟಾರ್ಗೆಟ್ ಮಾಡಿದರೆ, ಯಾರನ್ನಾದರೂ ಒಬ್ಬ ವ್ಯಕ್ತಿ ಮತ್ತೊಬ್ಬ ವ್ಯಕ್ತಿನ ಟಾರ್ಗೆಟ್ ಮಾಡಿದರೆ ಆ ಟಾರ್ಗೆಟ್ಗೆ ಒಳಗಾದಂಥ ವ್ಯಕ್ತಿಗೆ ಅನೇಕ ಜನರು ಸಾವಿರ ಸ ಲಕ್ಷ ಜನ ಜನಸಂಖ್ಯೆಯಲ್ಲಿ ಅವರನ್ನ ಬೆಂಬಲಕ್ಕೆ ಇರ್ತಾರೆ ಎನ್ನುವುದು ಕೂಡ ಈ ಮ್ಯಾಚೂರ್ ಇರುವಂಥ ಜಾನ್ವಿ ಆಗಿರ್ಬೋದು, ಅಶ್ವಿನಿ ಗೌಡ ಅವರಿಗೆ ತಿಳಿದೇ ಹೋಯ್ತಾ ಎನ್ನುವುದು ಕೂಡ ಇದೀಗ ಒಂದು ಹಂತಕ್ಕೆ ಮಾತಾಡ್ತಾ ಇದ್ದಾರೆ. ಯಾಕಂದ್ರೆ ನೀವು ಬಿಗ್ ಬಾಸ್ ಮನೆಯಲ್ಲಿ ಚಂದ್ರಪ್ರಭಾ ಮತ್ತು ಡಾಗ್ ಸತೀಶ್ ಅವರ ಮಧ್ಯೆ ಜಗಳ ಆದಾಗಲೂ ಕೂಡ ರಕ್ಷಿತಾ ಶೆಟ್ಟಿ ಎನ್ನುವಂಥ ಒಂದು ಆ, ಕಿರಿ ವಯಸ್ಸಿನ ಹುಡುಗಿ ಚಂದ್ರಪ್ರಭಾ ಅವರಿಗೆ ಬುದ್ಧಿ ಹೇಳ್ತಾರೆ, ಯಾಕೆ ಜಗಳ ಆಡ್ತೀರಿ, ಜಗಳ ಯಾಕೆ ಆಡ್ತೀರಿ, ನಾವು ಸಮಾಧಾನದಿರಬೇಕು, ಜಗಳ ಆಡಬಾರ್ದು, ಜಗಳ ಆಡಬಾರ್ದು, ಜಗಳದಿಂದ ಏನೂ ಆಗಲ್ಲ, ಸುಖ ಸುಮ್ಮನೆ ಯಾಕೆ ಬೈಕೊಳ್ತೀರಿ ಅನ್ನುವಂಥ ಒಂದು ಮಾತನ್ನು ಹೇಳಿ ಆ ಜಗಳವನ್ನ ಶಾಂತ ಮಾಡಿದ್ದು ಕೂಡ ಇದೇ ರಕ್ಷಿತಾ ಶೆಟ್ಟಿ ಅವರು. ಹೀಗಾಗಿ ಮಾತಿನಲ್ಲಿ ಸ್ವಲ್ಪ ವ್ಯತ್ಯಾಸ ಆದರೂ ಕೂಡ ಅವರಿಗೆ, ರಕ್ಷಿತಾ ಶೆಟ್ಟಿ ಅವರಿಗೆ ಸ್ವಲ್ಪ ಮ್ಯಾಚುರಿಟಿ ಇದೆ. ಆ ಮ್ಯಾಚುರಿಟಿ ಮುಖಾಂತರ ಇಡೀ ಕರ್ನಾಟಕದ ಜನರ ಮನಸ್ಸನ್ನ ಗೆಲ್ತಾ ಇದ್ದಾರೆ ಅನ್ನೋದು ಕೂಡ ಇದೀಗ ಸಾಮಾಜಿಕ ಜಾಲತಾಣ ಮತ್ತು ನೋಡಿಗರು ಕೂಡ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಜೊತೆಗೆ ಈ ಸಲದ ಬಿಗ್ ಬಾಸ್ ಸ್ಪರ್ಧಿಗಳಲ್ಲಿ ಯಾರು ಕೂಡ ಅಪ್ ಅಂಡ್ ಡೌನ್ಸ್ ಅಂದ್ರೆ ಒಬ್ಬರು ಎಂಟರ್ಟೈನ್ಮೆಂಟ್ ಕೊಡೋದಾಗ್ಲಿ ಮತ್ತೊಬ್ಬರು ಬೇರೆ ಕಲೆಯನ್ನು ಪ್ರದರ್ಶ ಪ್ರದರ್ಶನ ಮಾಡೋದಾಗ್ಲಿ ಯಾರೂ ಅಂತ ಸ್ಪರ್ಧಿಗಳಿಲ್ಲ. ಜೊತೆಗೆ ಇವ ಈ ಸಲದ ಬಿಗ್ ಬಾಸ್ ಏನೋ ಒಂಥರ ಸಪ್ಪೆ ಆಗ್ತಾ ಇದೆ ಅನ್ನುವಂಥ ಹಂತದಲ್ಲಿ ರಕ್ತ ರಕ್ಷಿತಾ ಶೆಟ್ಟಿ ಅವರನ್ನ ಮಾತ್ರ ನೋಡ್ತಾರೆ. ಅವರ ಹಾವಭಾವ, ಅವರ ಮಾತಿನ ಶೈಲಿ ನೋಡ್ಕೊಂಡು ನಕ್ಕೊಂಡು ಜನರು ಮನರಂಜನೆ ಪಡ್ಕೊಳ್ತಾ ಇದ್ದಾರೆ. ಇವೆಲ್ಲ ಕಾರಣದಿಂದಾಗಿ, ಜೊತೆಗೆ ಇವೆಲ್ಲ ಕಾರಣದಿಂದಾಗಿ ಹೊರಗಡೆ ಜನರಿಗೂ ಕೂಡ ಜನರು ಕೂಡ ರಕ್ಷಿತಾ ಶೆಟ್ಟಿ ಅವರನ್ನ ಬೆಂಬಲಿಸ್ತಾ ಇರುವಂತಹ ಒಂದು ಕಾರಣಕ್ಕಾಗಿ ರಕ್ಷಿತಾ ಶೆಟ್ಟಿ ಅವರು ಈ ಸಲ ಬಿಗ್ ಬಾಸ್ ಟ್ರೋಫಿಯನ್ನ ಗೆದ್ದು ಬೀಗ್ತಾರೆ ಅನ್ನೋದು ಕೂಡ ಇದೀಗ ಜನರು ಆಡ್ಕೊಳ್ತಾ ಇರುವಂತಹ ಮಾತಾಗಿದೆ. ಮುಂದಿನ ದಿನಗಳಲ್ಲಿ ಈ ಯಾವ ಸ್ಪರ್ಧೆಗಳು ಇಷ್ಟು ಸ್ಪರ್ಧೆ ನೋಡ್ತಾರೆ, ಯಾರು ಪ್ರಬಲ ಸ್ಪರ್ಧೆ ಆಗ್ತಾರೆ ಅನ್ನೋದು ಕೂಡ ಕಾದು ನೋಡಬೇಕಾಗಿದೆ. ಮತ್ತು ಈ ವಾರ ಫಸ್ಟ್ ಫೈನಲ್ ಆಗಿರೋದ್ರಿಂದ ಯಾವ ಹೊಸ ಸ್ಪರ್ಧಿಗಳು ಮನೆಯೊಳಗೆ ಬರ್ತಾರೆ ಮತ್ತು ಎಷ್ಟು ಸ್ಪರ್ಧಿಗಳು ಮನೆಯಿಂದ ಹೊರಗೆ ಹೋಗ್ತಾರೆ ಅನ್ನೋದು ಕೂಡ ಇದೀಗ ಕುತೂಹಲಕ್ಕೆ ಕಾರಣವಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.